ಹಾ, ದೂರಿಂದ ಈ ಪುಸ್ತಕ ಎಲ್ಲ ಹರಿದೋಗ್ಬಿಟ್ಟಿದೆ, ಎಲ್ಲ ಮಕ್ಕಳೆಲ್ಲ ಓದಿ ಹೌದಲ್ಲ? ಅದಕ್ಕೆ ನಾವೇನ್ ಮಾಡ್ತಿದ್ದೀವಿ, ಈ ಪುಸ್ತಕಗಳನ್ನ ಆಸ್ಪತ್ರೆಗೆ ತಗೊಂಡೋಗಿ ಅದೆಲ್ಲವನ್ನ ನಾವು ಸರಿ ಮಾಡಿ ಪುನಃ ಓದೋದಕ್ಕೆ ಬರ್ಬೇಕು, ಆ ತರ ಇದನ್ನ ಮಾಡ್ಬೇಕು. ಮಾಡೋಣ? ಎಸ್. ಈಗ ಮೊದಲನೇದಾಗಿ ಏನ್ ಮಾಡ್ಬೇಕಪ್ಪ ಅಂದ್ರೆ, ಈ ಪುಸ್ತಕವನ್ನು ಈ ತರ ಹಾಕಿ ಎಲ್ಲ ಸರಿಯಾಗಿ ಹೊಂದಿಸ್ಕೋಬೇಕು ಮೊದಲಿಗೆ. ಹಾ, ಈಗೇನ್ ಮಾಡ್ಬೇಕಂದ್ರೆ ನಮ್ಮ ಟೇಪ್ ಇರುತ್ತಲ್ಲ, ಈ ಟೇಪ್ ತಗೊಂಡು ಕ್ಲಿಯರ್ ಆಗಿ ಹ್ಮ್ ಈ ತರ ತಗೋಬೇಕು. Wait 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 hmm cut ಮಾಡಿ. That's good. ಸರಿ. ಹಾ, ಅದೇ ತರಹ ಇದನ್ನು ಕೂಡ ಹೀಗೆ ನಾವಿದನ್ನ ಮಡಚಿ ಮಡಚಿ ಬಿಡೋಣ. ಕ್ಲಿಯರ್? ಈಗ ಒಂದು ಪುಸ್ತಕ ಸರಿಯಾಗಿದೆ, ತಿಳಿತಾ? ಒಂದು ಪುಸ್ತಕ ಸರಿಯಾಗಿದೆ. ಅದೇ ತರಹ ಎರಡನೇ ಪುಸ್ತಕನ ಎರಡನೇ ಪೇಜ್ ನಾವು ತಗೊಂಡ್ರೆ ಮತ್ತೆ ಪುನಃ ಇದನ್ನ ಹೀಗೆ ಮಾಡಿ ಈ ಟಿಕ್ಸೋ ಟೈಪ್ ಇರುತ್ತಲ್ಲ, ಇದನ್ನ ಇಲ್ಲಿ ಅಂಟಿಸ್ಬೇಕು. ಇದಕ್ಕೆ ಈ ಪುಟ ಸಂಖ್ಯೆ ನೋಡ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ನೋಡಿ ಇಲ್ಲಿ ಪುಟ ಸಂಖ್ಯೆ ಏನಾಗಿದೆ, ಉಲ್ಟಾಗ್ಬಿಟ್ಟಿದೆ, ಉಲ್ಟಾಗಿದೆ. ಆ ಪೇಜ್ ನೋಡ್ಕೋಬೇಕು. ಇಲ್ಲಿ ಒಂದು, ಎರಡು, ಇದನ್ನ ಸೆಟ್ ಮಾಡ್ಬೇಕು. ಮೂರಾಯ್ತು. ನೆಕ್ಸ್ಟ್ ಇಲ್ಲಿ ಎಲ್ಲಿದೆ ಈಗ? ಇಲ್ಲಿದೆ. ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಕೊನೆಯದಾಗಿ ಎಸ್ ಟೋಟಲ್ ಪುಟಗಳ ಸಂಖ್ಯೆ ಹದಿನಾಲ್ಕು. ಈಗ ಏನ್ ಮಾಡೋಣ, ಸರಿ ಮಾಡೋಣ ಪುಸ್ತಕ. ಸೊ ಈಗ ಈಗ ಇಟ್ಕೊಂಡು ಪುಸ್ತಕ ಕಟ್ ಮಾಡೋಣ ಹೀಗೆ. ವೇಟ್ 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 ವೇಟ್, ನಾನು ಹಚ್ಚೋದ ಹಚ್ಚ ಅದು ಕೊಡು, ಹಚ್ಚ. ಹ್ಮ್ ಕಟ್ರಿ. ನೋಡಿ ಹೆಂಗಾಯ್ತು ನೋಡಿ. ಓಕೆ, ಹಿಂಗಿರುತ್ತಲ್ಲ, ಇದನ್ನ handle with care, right, cut ಮಾಡಿ. ಈಗ ಎರಡನೇ ಪೇಜ್ ಆಯ್ತು ನೋಡಿ. ಬೇಕಿದ್ರೆ ಎರಡನೇ ಪೇಜ್ ಗಟ್ಟಿ ಕೊಡುತ್ತೆ. ಈಗ ಅದೇ ತರ ಈ ಪೇಜ್ಗೆ ಇದು ಕೂಡ ಕಿತ್ತೋಗಿದೆ. ನಾವು ಪುನಃ ಏನ್ ಮಾಡೋಣ, ಸರಿಯಾಗಿ ಹೊಂದಿಸ್ಕೊಂಡು ಸರಿಯಾಗಿ ಹೊಂದಿಸ್ಕೊಂಡು ಈ ಟೇಪನ್ನ ಅಂಟಿಸೋಣ. ರೈಟ್, ಎಲ್ಲ ಕೈ ಜೋಡಿಸಿ, ನಿಧಾನ ಕೈ ಜೋಡಿಸಿ ಕಟ್ಟುಕೊಡಿ.
ನಿಧಾನ ಕೈ ಜೋಡಿಸಿ, ಎಲ್ಲ ಮಕ್ಕಳೆಲ್ಲ ಕೈ ಜೋಡಿಸಿ. Right, very good. ಈಗ ಮತ್ತೊಂದು ರೆಡಿ. ನೆಕ್ಸ್ಟ್ ಈಗ ಮಧ್ಯಕ್ಕೆ ಇದು ಕೂಡ ಕಿತ್ತೋಗಿದೆ ನೋಡಿ, ಇದು ಕೂಡ ಕಿತ್ತೋಗೋ ಪರಿಸ್ಥಿತಿ ಇದೆ. ಹೀಗಾಗಿ ಇದಕ್ಕೂ ಕೂಡ ನಾವು ಇದನ್ನ ಅಂಟಿಸ್ಬೇಕಾಗುತ್ತೆ. ರೈಟ್, ತಗೊಂಬಿಡ ಕತ್ತರಿ, ಕತ್ತರಿ ತಗೊಂಬಿಡ. ರೈಟ್, ಈಗ ಪುನಃ ಏನ್ ಮಾಡೋಣ, ಎಕ್ಸ್ಟ್ರಾ ಆಗಿರುತ್ತಲ್ಲ ಅದನ್ನ ನಾವೀಗ ಕಟ್ ಮಾಡ್ಕೊಳ್ಳೋಣ ಈ ತರ. ರೈಟ್, ಈ ತರ ಇದನ್ನ ಕಟ್ ಮಾಡ್ಕೊಂಡು ಇಲ್ಲಿ ಹಾಕೋಣ, ಆಯ್ತಾ? ಈಗ ನೋಡಿ ನೆಕ್ಸ್ಟ್ ಪೇಜ್ ಪುನಃ ಇಲ್ಲೊಂದಿಷ್ಟು ಟೇಪ್ ಅಂಟಿಸ್ಬೇಕಾಗುತ್ತೆ ಮಧ್ಯದಲ್ಲಿ. Come right, very good. Next page,
ನಿಂಗೆ ಎದಕ್ಕಂತ
next page.
ಏನಂತ ಖಾಲಿ ಖಾಲಿ
Wait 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 wait, ಹ್ಮ್ ಅಂಟಿಸಿ.
ಅಂದ್ರೆ
Wait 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 wait, ಹಿಂದೆ ಸರಿ, ಕೈ ತೆಗೀರಿ. ಹಾ, ಅಂಟಿಸಿ,
ವೇಟ್ ಅಂದ್ರೆ ನಿಧಾನ.
ಕೈ ತೆಗೀರಿ.
ಅದಲ್ಲ
Come
stop ಮಾಡ್ಬೇಕು.
right, very good. Last page. ಒಂದು ಸ್ವಲ್ಪ ಈಗ ಫೈನಲ್ ಆಗಿ ಫೈನಲ್ ಆಗಿ ಇದಿಷ್ಟು ಅಂಟಿಸಿದ್ರೆ ಮುಗೀತು.
ಅನ್ನ.
ಯಾರದು ಕೊಲ್ಲೋದು? ಕೊಲ್ಲುವವನು ಒಬ್ಬರಿದ್ರೆ ಕಾಯುವವನು ಒಬ್ಬನಿದ್ದಾನೆ.
ನೂರ.
ಸರಿ, ಪುಸ್ತಕ ನೋಡಿ ನೋಡೋಣ ಒಂದ್ಸಲ.
ಹ್ಞೂ ಸರ್.
ಇದು ಹೆಂಗೈತಂತೆ ನೋಡಿ. ಮೊದಲು ಹೆಂಗೆ ಪುಸ್ತಕ, ಈಗ ಹೇಗಾಯ್ತು ನೋಡಿ. ಮೊದಲು ಹೇಗಿತ್ತು ಪುಸ್ತಕ, ಈಗ ಹೇಗಾಯ್ತು. It's good ಅಲ್ಲ? ಈ ತರಹ ನಾವು ಆ, ನಮ್ಮ ಲೈಬ್ರರಿಯಲ್ಲಿ ಮನೆಯಲ್ಲಿ ಇರ್ತಕ್ಕಂಥ ಪುಸ್ತಕಗಳನ್ನ ಸರಿ ಮಾಡ್ತಕ್ಕಂಥ ಕೆಲಸ ಮಾಡಬೇಕು.
Sir.
Yes. Yes, this is for you.
Yes sir.
ಮಕ್ಕಳು ಹಿಡ್ಕೊಳ್ಳಿ. Yes, right, very good. Yeah, thank you, thank you children.